ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು ಹಾಗೆ ಆನ್ಲೈನ್ ಕ್ಲಾಸಸ್ಸು, ರೆಕಾರ್ಡೆಡ್ ವೀಡಿಯೋಸು, ಇದು ಯಾವಾಗ ಆಫರ್ ಕ್ಲೋಸ್ ಆಗುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಈ ಆಫರು ನಿಮಗೆ ಇದೇ ತಿಂಗಳು 30ನೇ ತಾರೀಕುವರೆಗೂ ಇರುತ್ತೆ, ಜೂನು 30ರವರೆಗೂ ಇರುತ್ತೆ. ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಾನು ಜೂನ್ 21ನೇ ತಾರೀಕು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಇದೇ ತಿಂಗಳು ಜೂನು 30ರವರೆಗೂ ಈ ಆಫರ್ ಅನ್ನೋದು ಇರುತ್ತೆ. ಆಲ್ರೆಡಿ ತೊಗೊಂಡಿದ್ದರೆ ಓಕೆ, ತೊಗೊಂಡಿಲ್ಲ ಅಂದರೆ ಈ 30ನೇ ತಾರೀಕು ಒಳಗಡೆನೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳಕ್ಕೆ ಟ್ರೈ ಮಾಡಿ. ಮತ್ತು ನಿಮಗೆ ಈ ಆಫರ್ ಸಿಗಬೇಕು ಅಂದರೆ ಒಂದು 5ರಿಂದ 6 ತಿಂಗಳಾಗ್ಬೋದು, ಇಲ್ಲ ಅದಕ್ಕಿಂತ ಜಾಸ್ತಿನೇ ಆಗ್ಬೋದು. ನೀವು ಆ ಟೈಮಲ್ಲಿ ತೊಗೊಳ್ಬೇಕಂದ್ರೆ ನಿಮಗಿದು 7,000 ರೂಪಾಯಿವರೆಗೂ ಆಗುತ್ತೆ ನೋಟ್ಸು ಮತ್ತು ವೀಡಿಯೋಸ್ದು. ಓಕೆನಾ? ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ಡೇಟ್ ಒಳಗಡೆ ಜೂನು 30ನೇ ತಾರೀಕು ಒಳಗಡೆನೆ ತೊಗೊಳೋದಕ್ಕೆ ಟ್ರೈ ಮಾಡಿ. ನೀವು ಈ ಡೀಟೇಲ್ಸ್ ನೋಟ್ಸು ಮತ್ತು ರೆಕಾರ್ಡ್ ವೀಡಿಯೋಸ್ದು ಏನು ಡೀಟೇಲ್ಸ್ ಇದೆಯೋ ಈ ಡೀಟೇಲ್ಸ್ನ ಆಲ್ರೆಡಿ ನೋಡಿದರೆ ವೀಡಿಯೋನ ಒಂದು ಸ್ವಲ್ಪ ಫಾರ್ವರ್ಡ್ ಮಾಡಿ ಅಲ್ಲಿ ನಿಮಗೆ ಡೀಪ್ ನೆಕ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವೇನಾದರೂ ನೋಟ್ಸು ಮತ್ತು ವೀಡಿಯೋಸ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಂಡಿಲ್ಲ ಅಂದರೆ ಫಸ್ಟ್ ವೀಡಿಯೋ ಒಂದು ಪ್ಲೇ ಆಗುತ್ತೆ, ಅದ್ರ ಬಗ್ಗೆ ಡೀಟೇಲ್ಸ್ ಬಗ್ಗೆ ವೀಡಿಯೋ ಒಂದು ಪ್ಲೇ ಆಗುತ್ತೆ, ಅದನ್ನು ನೋಡಿ. ಅದಾದ ನಂತರ ಡೀಪ್ ನೆಕ್ blouse cutting ಮಾಡೋದ್ರ ಬಗ್ಗೆ ಮತ್ತೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ಕಂಟಿನ್ಯೂ ಆಗಿ ನೋಡ್ಬೋದು. ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೆ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಉದಾಹರಣೆಗೆ ಈಗ ಇದು 4 ಡಾಟ್ blouse cutting ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದರೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರನೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜ್ ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ಆನ್ಲೈನ್ ಕ್ಲಾಸಸ್ ರೆಕಾರ್ಡ್ ವೀಡಿಯೋಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಂತರ ಈ ನೋಟ್ಸು ಮತ್ತು ವೀಡಿಯೋಸ್ನ ಯಾವ ರೀತಿ ತೊಗೊಳ್ಬೇಕಂತ ತಿಳಿಸ್ಕೊಡ್ತೀನಿ. ಈ online classes recorded videos live ಏನಿರೋದಿಲ್ಲ, recorded videos, ಓಕೆನಾ. ಈ ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಫಸ್ಟಿಂದ ಲಾಸ್ಟ್ವರೆಗೂ ಇರುತ್ತೆ. ಜಸ್ಟ್ ನಿಮಗೆ ಬೇಸಿಕ್ಸ್ ಗೊತ್ತಿದ್ದರೆ ಸಾಕು. ಮಿಷನ್ಗೆ ದಾರ ಹಾಕೋದಾಗಿರ್ಬೋದು, ಇಲ್ಲಾಂದರೆ ಸ್ಟ್ರೈಟಾಗಿ ಹೊಲಿಗೆ ಹಾಕೋದಾಗಿರ್ಬೋದು, ಈ ರೀತಿ ನಿಮಗೆ ಬೇಸಿಕ್ಸ್ ಗೊತ್ತಿದ್ದರೆ ಸಾಕು, ನೀವು ಈ ವೀಡಿಯೋಸ್ನ ತೊಗೊಳ್ಬೋದು, ಅದ್ರ ಜೊತೆಗೆ ನೋಟ್ಸ್ನ ತೊಗೊಳ್ಬೋದು. ಈ ವೀಡಿಯೋಸಲ್ಲಿ, ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಒಂದು ಪದ್ಧತಿಲಿ ಇರುತ್ತೆ, ಅಂದರೆ ಬೇಸಿಕ್ಕಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಇರುತ್ತೆ, ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ ಬ್ಲೌಸಸ್ಸು ಇರುತ್ತೆ. ನೋಟ್ಸ್ನಲ್ಲಿ ತಿಳಿಸಿದ್ನಲ್ವ, ಅದೇ ರೀತಿ ವೀಡಿಯೋಸಲ್ಲೂ ಎಲ್ಲ ಮಾಡಲ್ ಬ್ಲೌಸಸ್ಸು ಇರುತ್ತೆ. 4 dot blouse, boat neck, princess cut, princess cut with padded, princess cut with boat neck, single katori, double katori, full collar neck, half collar neck, IV collar neck, Sabyasachi blouse, ಹಾಗೆ ಲಂಗ ಬ್ಲೌಸು. ಇಷ್ಟನ್ನು ಬಾಡಿ ಮೆಜರ್ಮೆಂಟ್ಸ್ಗೆ ಕಟಿಂಗ್ ಮಾಡೋದಾಗಿರ್ಬೋದು, ಇಲ್ಲ ಅಳತೆ ಬ್ಲೌಸು ತೊಗೊಂಡು ಕಟಿಂಗ್ ಮಾಡೋದು, ಮತ್ತು ಸ್ಟಿಚಿಂಗ್ ಮಾಡೋದು, ಡಿಸೈನ್ಸ್ ಮಾಡೋದು ಇರುತ್ತೆ. ಡ್ರೆಸ್ಸಸ್ಸು, ಚೂಡಿದಾರ್ ಟಾಪ್ಸ್ ಹಾಗೆ ಬಾಟಮ್ಸು. ಚೂಡಿದಾರ್ ಟಾಪಲ್ಲೂ ನಿಮಗೆ A line kurta, side open, boat neck, ಮತ್ತು umbrella, full collar neck, half collar neck, IV collar neck. Chudidar ಬಾಟಮಲ್ಲಿ push back bottom, semi patiyala bottom, full Patiala bottom ಮತ್ತು ಪೆನ್ಸಿಲ್ ಕಟ್ ಬಾಟಮು, ಈ ರೀತಿ ಡ್ರೆಸ್ಸಸ್ಸಲ್ಲಿ ಇರುತ್ತೆ. ಇದು ಅಷ್ಟೇ ನಿಮಗೆ ಬಾಡಿ ಮೆಜರ್ಮೆಂಟ್ಸ್ಗೆ ಕಟಿಂಗ್ ಮಾಡೋದಿರುತ್ತೆ, ಅಳತೆ ಟಾಪು ಅಳತೆ ಬಾಟಮಿಂದ ಮೆಜರ್ಮೆಂಟ್ಸ್ನ ತೊಗೊಂಡು ಕಟಿಂಗ್ ಮಾಡೋದಿರುತ್ತೆ, ಸ್ಟಿಚಿಂಗ್ ಮಾಡೋದಿರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ 6 ವೆರೈಟೀಸ್ ಆಫ್ ಗೌನ್ಸು, ಓಕೆನಾ, ಗೌನ್ಸು ಕಟಿಂಗು ಮತ್ತು ಸ್ಟಿಚಿಂಗ್ ಇರುತ್ತೆ. ಇದ್ರ ಜೊತೆಗೆ ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ಸು ಒಂದು 10 ಟೈಪು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ಸು ಕಟಿಂಗು ಮತ್ತು ಸ್ಟಿಚಿಂಗ್ ಇರುತ್ತೆ. ಇಷ್ಟು ವೀಡಿಯೋಸಲ್ಲಿರುತ್ತೆ. ನೋಟ್ಸ್ನಲ್ಲಿ ನಿಮಗೆ ಫಸ್ಟೇ ತಿಳಿಸಿದ್ನಲ್ವ, ಅಷ್ಟು ನೋಟ್ಸ್ನಲ್ಲಿರುತ್ತೆ, ವೀಡಿಯೋಸಲ್ಲಿ ಇಷ್ಟಿರುತ್ತೆ. ಇದು ನಿಮಗೆ ಒಂದು ಆರ್ಡರ್ ವೈಸ್ ಇರುತ್ತೆ. ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ಒಂದು ಬ್ಲೌಸ್ನ ಕಟಿಂಗ್ ಮಾಡಿದರೆ ಅದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇದು ವೀಡಿಯೋಸ್, ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್. ನೋಟ್ಸು ಮತ್ತು ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ನ ತಿಳ್ಕೊಂಡಿದ್ದೀರಲ್ವ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರ, ವೀಡಿಯೋಸ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರ, ಓಕೆನಾ. ಈಗ ಈ ನೋಟ್ಸು ಯಾವ ರೀತಿ ತೊಗೊಳ್ಬೇಕು, ಅದರ ಬೆಲೆ ಎಷ್ಟು, ವೀಡಿಯೋಸ್ನ ಯಾವ ರೀತಿ ತೊಗೊಳ್ಬೇಕು, ಅದರ ಬೆಲೆ ಎಷ್ಟು ಅನ್ನೋದು ಈಗ ತಿಳಿಸ್ಕೊಡ್ತೀನಿ. ಗಮನ ಇಟ್ಟು ನೋಡಿ. ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ. ಇದು ಫೋನ್ಪೇ ಬಿಸ್ನೆಸ್ಸು, ಪೇಟಿಎಮ್ಮು, ಪೇಟಿಎಮ್ ಬಿಸ್ನೆಸ್ಸು, ಹೀಗೆ ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು 9108108635, ಫೋನ್ಪೇ ಗೂಗಲ್ ಪೇ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ವಾಟ್ಸಪ್ ನಂಬರು, ಓಕೆನಾ. ವಿಡಿಯೋನ ಸ್ಟಾಪ್ ಮಾಡಿ ಈ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ನೋಟ್ಸ್ದು ಒರಿಜಿನಲ್ ಪ್ರೈಸು 1,500 ರೂಪಾಯಿ ಇದೆ, ವೀಡಿಯೋಸ್ದು ಒರಿಜಿನಲ್ ಪ್ರೈಸು 4,000 ರೂಪಾಯಿ ಇದೆ. ಆಫರಲ್ಲಿ ನಿಮಗೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ವೀಡಿಯೋಸು 2,000 ರೂಪಾಯಿಗೆ ಸಿಗ್ತಾ ಇದೆ. ನೋಟ್ಸ್ನ ಆಫರ್ ಪ್ರೈಸು 1,000 ರೂಪಾಯಿ, ವೀಡಿಯೋಸ್ನ ಆಫರ್ ಪ್ರೈಸು 2,000 ರೂಪಾಯಿ. ನಿಮಗೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ನ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ನೀವು ನೋಟ್ಸ್ ಬೇಕು ಅಂದರೆ 1,000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು, ವೀಡಿಯೋಸ್ ಬೇಕಂದರೆ 2,000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ನೋಟ್ಸು ಮತ್ತು ವೀಡಿಯೋಸ್ ಎರಡೂ ಬೇಕಂದರೆ 3,000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ನೀವು ಅಮೌಂಟ್ನ ಪೇ ಮಾಡಿದ ನಂತರ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಬೇಕು. ನಿಮಗೆ ಈಗ ಡಿಸ್ಪ್ಲೇ ಮೇಲೆ ಸ್ಕ್ರೀನ್ಶಾಟ್ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಆ ಸ್ಕ್ರೀನ್ಶಾಟ್ನ ತೊಗೊಂಡ ನಂತರ ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಲ್ವ, ಈ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ಓಕೆನಾ? ಸ್ಕ್ರೀನ್ಶಾಟ್ ಕಳಿಸಿದ ನಂತರ ನಾನು ನಿಮಗೆ 1000 ರೂಪಾಯಿ ನೀವು ಅಮೌಂಟ್ನ ಪೇ ಮಾಡಿದರೆ ನಿಮಗೆ ನೋಟ್ಸ್ನ ಕಳಿಸ್ಕೊಡ್ತೀನಿ. 2000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ವೀಡಿಯೋಸ್ನ ಕಳಿಸ್ಕೊಡ್ತೀನಿ. 3000 ರೂಪಾಯಿ ಅಮೌಂಟ್ನ ಪೇ ಮಾಡಿ ನೀವು ಸ್ಕ್ರೀನ್ಶಾಟ್ನ ಕಳಿಸಿದರೆ ನೋಟ್ಸು ಮತ್ತು ವೀಡಿಯೋಸ್ ಎರಡನ್ನೂ ಕಳಿಸ್ಕೊಡ್ತೀನಿ. ನಿಮಗೆ ನೋಟ್ಸು PDF file ಕಳಿಸ್ಕೊಡ್ತೀನಿ, ಪ್ರಿಂಟ್ ತೆಗೆದು ಕಳಿಸ್ಕೊಡೋದಿಲ್ಲ. ವಾಟ್ಸಪ್ಪಲ್ಲಿ PDF ಫೈಲ್ನ ಕಳಿಸ್ಕೊಡ್ತೀನಿ. ಈಗ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆ ನೋಡಿ, ಈ ರೀತಿ ಇರುತ್ತೆ. PDF ಫೈಲ್ನ ಕಳಿಸ್ಕೊಡ್ತೀನಿ, ಒರಿಜಿನಲ್ ಪ್ರಿಂಟ್ ಇದು. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಇದು ಪ್ರಿಂಟ್ ತೆಗೆದು ಕೊಡ್ತಾರೆ. ವೀಡಿಯೋಸ್ ಬಂದುಬಿಟ್ಟು ವಾಟ್ಸಪ್ಪಲ್ಲಿ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ, ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆ ನೋಡಿ ಲಿಂಕು, ಈ ರೀತಿ ಇರುತ್ತೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ವೀಡಿಯೋಸ್ ಓಪನ್ ಆಗುತ್ತೆ. ಲೈಫ್ ಟೈಮ್ ಇರುತ್ತೆ ವೀಡಿಯೋಸು, ನೀವು ಯಾವಾಗ ಬೇಕಾದರೂ ನೋಡ್ಬೋದು, ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು. ಒಂದು ವೇಳೆ ನಿಮಗೆ ನೋಟ್ಸು ಮತ್ತು ವೀಡಿಯೋಸ್ ಏನಾದರೂ ಡಿಲೀಟ್ ಆದರೆ ನನಗೆ ಒಂದು ಸಾರಿ ಫೋನ್ ಮಾಡಿದರೆ ನಾನು ನಿಮಗೆ ಮತ್ತೆ ರಿಟರ್ನು ಇನ್ನೊಂದು ಸಾರಿ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದ ಆದ್ರೂ ಫೋನ್ಪೇ ಗೂಗಲ್ ಪೇ ಮಾಡಿಸ್ಬೋದು. ನೀವು ಕ್ಯಾಶ್ ಬೇರೆಯವ್ರಿಗೆ ಕೊಟ್ಟು ನನ್ನ ಫೋನ್ ನಂಬರು ಕೊಡಿ, ಫೋನ್ಪೇದು ಮತ್ತು ಗೂಗಲ್ ಪೇದು ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಫೋನ್ಪೇಲಿ, ಅವ್ರಿಗೆ ಸ್ಕ್ರೀನ್ಶಾಟ್ನ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಳ್ಳಿ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿದರೆ ಡೈರೆಕ್ಟಾಗಿ ನಿಮ್ಮ ವಾಟ್ಸಪ್ ನಂಬರ್ಗೆ ನೋಟ್ಸ್ PDF file ಆಗಿರ್ಬೋದು, ಇಲ್ಲ ವೀಡಿಯೋಸ್ ಲಿಂಕ್ ಆಗಿರ್ಬೋದು, ಇಲ್ಲ ಎರಡೂ ಸೇರಿ ಆಗಿರ್ಬೋದು, ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ನಾನು ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಥರದ ಮೋಸ ಇರೋದಿಲ್ಲ, 100% ನಿಮಗೆ ಜೆನ್ಯೂನ್ ಆಗಿರುತ್ತೆ. ನಾನು 5 ವರ್ಷದಿಂದ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾನೇ ಇದ್ದೀನಿ. ಕನ್ನಡ ಫ್ಯಾಷನ್ ಟೆಕ್ ಚಾನಲ್ ಇದೆ, ಈಗ ಹೊಸದಾಗಿದ್ದು ladiestailor ಚಾನಲ್ ಇದೆ. ಯಾವುದೇ ಥರದ ಮೋಸ ಇಲ್ಲ, ನೀವು ಯಾವುದೇ ಡೌಟ್ನ ಇಟ್ಕೊಳ್ಬೇಡಿ. ತುಂಬ ಜನ ಹೊರಗಡೆ ಹೋಗಿ ಕೆಲಸ ಕಲಿಯೋದಕ್ಕೆ ತುಂಬ ಹಣ ವೇಸ್ಟ್ ಮಾಡ್ಕೊಂಡಿದ್ದಾರೆ. ನೀವು ಈ ವೀಡಿಯೋಸು ಮತ್ತು ನೋಟ್ಸ್ ತಗೊಳ್ಳೋದ್ರಿಂದ ನೀವು ಮನೇಲೇ ಕೂತ್ಕೊಂಡು ಈ ಟೈಲರಿಂಗ್ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಬೋದು. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲೇ ಅಮೌಂಟ್ನ ಪೇ ಮಾಡಿ ನೋಟ್ಸ್ ಆ್ಯಂಡ್ ವೀಡಿಯೋಸ್ನ ತೊಗೊಳ್ಳಿ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈ ಆಫರ್ ಕ್ಲೋಸ್ ಆಗುವ ಒಳಗಡೆನೆ ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೋಟ್ಸು ಮತ್ತು ವೀಡಿಯೋಸ್ನ ತೊಗೊಳ್ಳಿ. ಡೀಪ್ ನೆಕ್ blouse cutting. ಈ ಡೀಪ್ ನೆಕ್ blouse cutting ಮಾಡಿದಾಗ ಮೇಜರಾಗಿ ಎರಡೇ ಪ್ರಾಬ್ಲಮ್ಸೇ ಬರೋದು. ಒಂದು ಶೋಲ್ಡರ್ ಡ್ರಾಪು, ಇನ್ನೊಂದು ಆರ್ಮಲ್ ರಿಂಕಲ್ಸು. ಶೋಲ್ಡರ್ ಡ್ರಾಪ್ ಬಂದಾಗ ಆರ್ಮಲ್ ರಿಂಕಲ್ಸ್ ಆಟೋಮೆಟಿಕ್ಕಾಗಿ ಬರುತ್ತೆ. ಇಲ್ಲಾಂದರೆ ಡೀಪ್ ನೆಕ್ ಆಗಿರೋದ್ರಿಂದ ನೀವು ಹಾರ್ಮೋಲ್ ಶೇಪ್ನ ಸರಿಯಾಗಿ ಕಟ್ ಮಾಡಿಲ್ಲ ಅಂದರೂ ಆರ್ಮೋಲ್ ರಿಂಕಲ್ಸ್ ಬರುತ್ತೆ. ಆಲ್ಮೋಸ್ಟ್ ಡೀಪು ಅಂದರೆ ಶೋಲ್ಡರ್ ಸ್ವಲ್ಪ ಡಿವೈಡ್ ಆಗಿ ನಿಮಗೆ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಬರೋದು. ಎರಡೇ major reason, shoulder drop, armhole wrinkles. Deep neck ಬ್ಲೌಸ್ನ deep ಮತ್ತು ಸ್ವಲ್ಪ ಬ್ರಾಡ್ ಇಟ್ಟು ಎಲ್ಲರೂ ಕಟ್ ಮಾಡ್ತಾರೆ, ಓಕೆನಾ? ಎಲ್ಲರೂ ಕಟ್ ಮಾಡಿ ಸ್ಟಿಚ್ ಮಾಡ್ತಾರೆ. ಬಟ್ ಶೋಲ್ಡರ್ ಡ್ರಾಪು ಬರಬಾರ್ದು, ಆರ್ಮಲ್ ರಿಂಕಲ್ಸು ಬರಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದು. ಇದಕ್ಕೆ ಇನ್ನೊಂದು ಪಾಯಿಂಟ್ ತಿಳಿಸ್ಕೊಡ್ತೀನಿ, ಮೇನ್ ಇಂಪಾರ್ಟೆಂಟು. ನೋಡಿ, ಈ ತುಂಬ ಡೀಪು ತುಂಬ ಬ್ರಾಡ್ ಇರುವಂಥ ಬ್ಲೌಸಸ್ನ ಹಾಕಬೇಕು ಅಂದರೆ ಎಲ್ರಿಗೂ ಸೆಟ್ ಆಗೋದಿಲ್ಲ.
ಕೆಲವು ಪರ್ಸ್ನಾಲಿಟಿಗೆ ಮಾತ್ರನೇ ಸೆಟ್ ಆಗುತ್ತೆ. ಇದನ್ನು ಒಂದು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈಗ ಸ್ವಲ್ಪ ದಪ್ಪ, ತುಂಬ ದಪ್ಪ ಇರೋಂಥವ್ರು, ಇಲ್ಲಾಂದರೆ ಪರ್ಫೆಕ್ಟ್ ಬಾಡಿ ಸ್ಟ್ರಕ್ಚರ್ ಶೇಪ್ ಸರಿಯಾಗಿಲ್ಲ ಅಂದ್ರೂ ಕೆಲವ್ರಿಗೆ ಕೂರೋದಿಲ್ಲ, ಇದು ನೆನಪಿನಲ್ಲಿರಬೇಕು. ಭುಜ ಈ ರೀತಿ ತುಂಬ ಕ್ರಾಸ್ ಇರುತ್ತೆ ಕೆಲವ್ರಿಗೆ, ತುಂಬ ಅಂದರೆ ತುಂಬ ಕ್ರಾಸ್ ಇರುತ್ತೆ, ಹೈಟ್ ಕಡಿಮೆ ಇರ್ತಾರೆ, ಸ್ವಲ್ಪ ದಪ್ಪ ಇರೋದು. ಈ ರೀತಿ ಒಬ್ಬೊಬ್ಬರ ಬಾಡಿ ಒಂದೊಂದು ರೀತಿ ಇರೋದ್ರಿಂದ ಬಾಡಿ ಸ್ಟ್ರಕ್ಚರ್ ಮೇಲೆ ಕೆಲವ್ರಿಗೆ ಡೀಪ್ ನೆಕ್ಕು ತುಂಬ ಡೀಪು ತುಂಬ ಬ್ರಾಡ್ ಇಟ್ಟರು ಕೆಲವ್ರಿಗೆ ಈಸಿಯಾಗಿ ಸೆಟ್ ಆಗುತ್ತೆ. ಅವ್ರಿಗೆ ಮೇಜರಾಗಿ ನಾವು ಏನು ಚೇಂಜಸ್ಸು <clears throat> ಮಾಡೋ ಅಂಥ ಅವಶ್ಯಕತೆಯೂ ಇರೋದಿಲ್ಲ. ಓಕೆನಾ? ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಎಲ್ರಿಗೂ ಸೆಟ್ ಆಗೋದಿಲ್ಲ. ಎಲ್ರಿಗೂ ಈಗ ಒಂದು 10 ಜನಕ್ಕೆ ನಾವು ತುಂಬ ಡೀಪು ಬ್ರಾಡ್ ಇಟ್ಟು ಸ್ಟಿಚ್ ಮಾಡಿಕೊಟ್ರು ಅದರಲ್ಲಿ ಎಲ್ರಿಗೂ ಸೆಟ್ ಆಗೋದಿಲ್ಲ, ಆಯಾ ಪರ್ಸ್ನಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆನಾ? ಅದರಲ್ಲಿ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋದಾದರೆ ಏನು ಚೇಂಜಸ್ನ ಮಾಡಬೇಕು, ಯಾವ ರೀತಿ ಅನ್ನೋದು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಇದರಲ್ಲೂ ಏನು ಅಂದರೆ ಬ್ಯಾಕ್ ಸೈಡ್ ಪಾರ್ಟ್ ಇಂಪಾರ್ಟೆಂಟು. ನಾವು ಬ್ಯಾಕ್ ಸೈಡ್ ಪಾರ್ಟಲ್ಲಿ ಶೋಲ್ಡರು ಮತ್ತು ನೆಕ್ ಬಿಡ್ತು ಇದನ್ನೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ತೊಗೊಂಡ್ರೆ ಮುಗೀತು. ಫ್ರಂಟ್ ಸೈಡ್ ಪಾರ್ಟಲ್ಲಿ ನಮಗೇನು ಚೇಂಜಸ್ ಅಂತ ಇರೋದಿಲ್ಲ ಮೇಜರಾಗಿ. ಡಾಟ್ಸು ಪರ್ಫೆಕ್ಟಾಗಿ ನಾವು ಡಾಟ್ಸ್ನ ತೊಗೊಂಡು ಸ್ಟಿಚಿಂಗ್ ಮಾಡಬೇಕಾದ್ರೆ ಯಾವುದು ಎಳೆದು ಲೂಸ್ ಲೂಸಾಗಿ ಸ್ಟಿಚ್ ಮಾಡಬಾರ್ದು, ಕರೆಕ್ಟಾಗಿ ನಾವು ಸ್ಟಿಚ್ ಮಾಡಬೇಕು. ನಾವು ಎಷ್ಟೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದರೂ ಸ್ಟಿಚಿಂಗಲ್ಲೂ ನಾವು ಮಿಸ್ಟೇಕ್ ಮಾಡ್ತೀವಿ. ಇಂಥ ಡೀಪ್ ನೆಕ್ ಬ್ಲೌಸ್ ಇದ್ದಾಗ ಸ್ಟಿಚಿಂಗ್ ಮಾಡಬೇಕಾದ್ರೆ ಡಿಸೈನ್ಸು ಪ್ಯಾಚ್ ವರ್ಕ್ ಮಾಡಿದರೂ ಆಯಿತು, ಇಲ್ಲ ಎಮ್ಮಿಂಗ್ ಮಾಡಿದ್ರೆ ಆಯಿತು, ಇಲ್ಲ ಪೈಪಿಂಗ್ ಮಾಡಿದರೆ ಆಯಿತು, ನೆಕ್ಕು ಲೂಸ್ ಬರಬಾರ್ದು. ಫ್ರಂಟ್ ಸೈಡ್ ಆಗಿರ್ಬೋದು ಇಲ್ಲ ಬ್ಯಾಕ್ ಸೈಡ್ ಆಗಿರ್ಬೋದು, ನೆಕ್ ಲೂಸ್ ಬರಬಾರ್ದು. ಎಕ್ಸ್ಪೆಂಡ್ ಮಾಡಿ ನೀವು ಸ್ಟಿಚ್ ಮಾಡಬಾರ್ದು. ನೀವು ಕಟಿಂಗ್ ಪರ್ಫೆಕ್ಟಾಗಿ ಮಾಡಿ ಸ್ಟಿಚಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದರೂ ಶೋಲ್ಡರ್ ಡ್ರಾಪ್ ಅಂತೂ ಬರುತ್ತೆ. ನಾರ್ಮಲ್ ಡೀಪ್ಗೆ ಶೋಲ್ಡರ್ ಡ್ರಾಪ್ ಬರುತ್ತೆ. ನೀವು ನೆಕ್ಕು ಎಳೆದು ಸ್ಟಿಚ್ ಮಾಡಿದಾಗ, ಪೈಪಿಂಗು ಇಲ್ಲ ಎಮ್ಮಿಂಗ್ ಮಾಡಿದಾಗ, ಇಲ್ಲ ಪ್ಯಾಚ್ ವರ್ಕ್ ಮಾಡಿದಾಗ ನೀವು ಅದನ್ನು ಕೈ ಸೆಟ್ ಆಗಿರಬೇಕು. ನಿಮಗೆ ಕಂಟ್ರೋಲಲ್ಲಿ ನೀವು ನೆಕ್ ಎಕ್ಸ್ಪ್ಯಾಂಡ್ ಆಗಿರಬಾರ್ದು. ಪರ್ಫೆಕ್ಟ್ ನೀವು ಏನು ಮಾರ್ಕ್ ಮಾಡಿ ಕಟ್ ಮಾಡಿರ್ತೀರೋ ಅಷ್ಟೇ ಇಂಚಸ್ಸೇ ಇರಬೇಕು. ಆಗ ಮಾತ್ರ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇನ್ನು ಈ ಥರ ಡೀಪ್ ನೆಕ್ಕು ಮತ್ತು ಸ್ವಲ್ಪ ಬ್ರಾಡ್ ಜಾಸ್ತಿ ಇರುವಂಥ ಬ್ಲೌಸಸ್ನ ನೀವು ಸ್ಟಿಚ್ ಮಾಡಬೇಕಾದ್ರೆ ಇನ್ನೂ ಹುಷಾರಾಗಿ, ಇನ್ನೂ ಕೇರ್ಫುಲ್ಲಾಗಿ ನೀವು ಸ್ಟಿಚ್ ಮಾಡಬೇಕು. ಓಕೆನಾ? ಕಟಿಂಗಲ್ಲಿ ನಾನು ತೋರಿಸ್ಕೊಡ್ತೀನಿ, ಸ್ಟಿಚಿಂಗಲ್ಲಿ ನೀವು ಯಾವ ರೀತಿ ಏನು ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಜನರಲಾಗಿ ಈಗ ಬ್ಲೌಸ್ ಲೆಂತು ಈಗಿದು ರೆಡಿ ಒಂದು 14 ಇಂಚ್ ಬ್ಲೌಸ್ ಲೆಂತ್ ತೊಗೊಂಡಿದ್ದೀನಿ. ಓಕೆನಾ? ಇದಕ್ಕೆ ನಾರ್ಮಲ್ ಡೀಪು ಅಂದರೆ ಈ ಬ್ಯಾಕ್ ಲೆಂತಿಂದ ಮೇಲ್ಗಡೆ ಒಂದು 4 ಇಂಚು. ಓಕೆನಾ? ಇದು ನಾರ್ಮಲ್ ಡೀಪು ಅಂದರೆ ಇಲ್ಲಿಂದ ಇದೇನಿದೆ ಇದು ನಾರ್ಮಲ್ ಡೀಪ್. ಯೂನಿವರ್ಸಲ್ ಮೆಜರ್ಮೆಂಟ್ಸಲ್ಲಿ ಇಷ್ಟು ಡೀಪು ಕರೆಕ್ಟ್ ಇರುತ್ತೆ. ನೀವು 13 ಇಂಚೇ ಇರಲಿ, 12 ಇಂಚೇ ಇರಲಿ, 15 ಇಂಚೇ ಇರಲಿ, 14.5 ಇರಲಿ, 14 ಇರಲಿ, 13.5 ಇರಲಿ, ಬ್ಯಾಕ್ ಸೈಡು ಲೆಂತ್ ಇದೆ ಅಲ್ವಾ ಈ ಮಾರ್ಕು, ಈ ಮಾರ್ಕಿಂದ ಮೇಲೆ 4 ಇಂಚು ಇಷ್ಟು ಪಟ್ಟಿರಬೇಕು, ಬ್ಯಾಕ್ ಇರಬೇಕು. ಇನ್ನು ಮಿಕ್ಕಿರೋದು ಡೀಪು ನಾರ್ಮಲ್ ಡೀಪ್. ಓಕೆನಾ? ಇದು ಇನ್ನು ಡೀಪ್ ಜಾಸ್ತಿ ಬೇಕು ಅಂದಾಗ ಇಲ್ಲಿಂದ ಇನ್ನೂ ಒಂದು 2 ಇಂಚ್ ಅಂದ್ಕೊಳ್ಳಿ. ಅಂದರೆ ಟೋಟಲಾಗಿ ಮೇಲ್ಗಡೆಯಿಂದ ರೆಡಿ 12 ಇಂಚ್ ಡೀಪು. ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ ಸೇರಿಸ್ಕೊಂಡು 12.5ಗೆ ಮಾರ್ಕ್ ಮಾಡಿದ್ದೀನಿ. ರೆಡಿ 12 ಇಂಚ್ ಡೀಪು. ಇಷ್ಟು ಅಂದರೆ ನಿಮಗೆ ಆಲ್ರೆಡಿ ಡೀಪ್ ಇದು ಫುಲ್ ಇರುತ್ತೆ. ಓಕೆನಾ? ಇದಕ್ಕಿಂತ ಇನ್ನೂ ಡೀಪ್ ಅಂದರೆ ಬೇರೆ ವೆಸ್ಟರ್ನ್ ಪ್ಯಾಟ್ರನ್ನೇ ಆಗುತ್ತೆ. ಲಾಸ್ಟ್ ಅಂದರೂ ಇಲ್ಲಿವರೆಗೂ ನಾವು ಡೀಪ್ನ ತೊಗೊಳ್ಬೋದು. ಈಗ 12 ಇಂಚ್ ಅಂದ್ಕೊಳ್ಳಿ, ಇದು ಡೀಪ್ ರೆಡಿ. ಇದಕ್ಕೆ ನಾರ್ಮಲ್ ಬ್ರಾಡು. ಈಗ ಇದು ಶೋಲ್ಡರು ನಾನೊಂದು 5.5 ಇಂಚ್ ತೊಗೊಂಡಿದ್ದೀನಿ. ಆರ್ಮೋಲ್ ಡೌನಿಂಗು 5.5 ಇಂಚು. ಇದು ಚೆಸ್ಟ್ ಮೆಜರ್ಮೆಂಟ್ ಬಂದುಬಿಟ್ಟು 34 ಇಂಚ್ ಅಂದ್ಕೊಳ್ಳಿ. ಈಗ ಈ 34 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಜನ್ರಲಾಗಿ 5.5 ಇಂಚ್ ಶೋಲ್ಡ್ರು, 5.5 ಇಂಚು ಆರ್ಮೋಲ್ ಡೌನಿಂಗ್ನ ತೊಗೊಳ್ತೀವಿ. ಓಕೆನಾ? ಈ ರೀತಿ ತುಂಬ ಡೀಪ್ ನೆಕ್ಕು ಸ್ವಲ್ಪ ಬ್ರಾಡ್ ಇದ್ದಾಗ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟಿಂಗ್ನ ಮಾಡ್ಕೊಳ್ಬೇಕಾಗುತ್ತೆ. ಕೆಲವ್ರಿಗೆ ಇದೇ ಶೋಲ್ಡರು, ಇದರಲ್ಲಿ ಅರ್ಧ ನೆಕ್ ಬಿಡ್ತು, ಇದೇ ಆರ್ಮಲ್ ಡೌನಿಂಗು ಕೆಲವ್ರಿಗೆ ಪಕ್ಕ ಸೆಟ್ ಆಗುತ್ತೆ. ಯಾರಿಗೆ ಬಾಡಿ ಸ್ಟ್ರಕ್ಚರ್ಸ್ ಕರೆಕ್ಟಾಗಿರಬೇಕು, ಬಾಡಿ ಶೇಪು ಪರ್ಫೆಕ್ಟಾಗಿದ್ದಾಗ ಅವ್ರಿಗೆ ಬ್ಲೌಸ್ ಕೂತ್ಕೊಳ್ಳುತ್ತೆ ಪರ್ಫೆಕ್ಟಾಗಿ. ಕೆಲವ್ರಿಗೆ ಕೂತ್ಕೊಳ್ಳೋದಿಲ್ಲ, ಅಂಥವ್ರಿಗೆ ಏನು ಮಾಡಬೇಕು, ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಅಂದರೆ ಒಂದು ಹಾಫ್ ಇಂಚು ಶೋಲ್ಡರ್ನ ಕಡಿಮೆ ಮಾಡಬೇಕು. ನಾರ್ಮಲ್ ಶೋಲ್ಡರ್ಗಿಂತ ಒಂದು ಅರ್ಧ ಇಂಚು ಶೋಲ್ಡರ್ನ ಕಡಿಮೆ ಮಾಡಬೇಕು. ಇದು 5.5 ತೊಗೊಂಡಿದ್ವಲ್ವ, 5 ಇಂಚ್ ತೊಗೊಳ್ಬೇಕಾಗ 5 ಇಂಚ್ ತೊಗೊಂಡಾಗ ಇದನ್ನು ಈ ರೀತಿ ಕ್ರಾಸೇ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. 5 ಇಂಚ್ ತೊಗೊಂಡಾಗ ಡೀಪ್ ನೆಕ್ ಬ್ಲೌಸ್ ಇದ್ದಾಗ ಈ ರೀತಿ ಇಲ್ಲಿ ಈಗ 5.5 ತೊಗೊಂಡ್ವಿ, ಇಲ್ಲಿ 5.5 ತೊಗೊಂಡ್ವಿ. ಡೀಪ್ ತುಂಬ ಜಾಸ್ತಿ ಇತ್ತು, ಬ್ರಾಡ್ ತುಂಬ ಜಾಸ್ತಿ ಇತ್ತು ಅಂದರೆ ಈ ಶೋಲ್ಡರಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ಇದನ್ನು ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡಿ. ಇದರಲ್ಲಿ ಅರ್ಧಕ್ಕೆ ನೆಕ್ ಬಿಡ್ತನ್ನ ತೊಗೊಳ್ಳಿ, ಏನು ತೊಂದರೆ ಇಲ್ಲ. 2.5 ಇಂಚು. ಈಗ ನಾರ್ಮಲ್ಲಾಗಿ ಅಂದರೆ ಇಲ್ಲಿ ಶೋಲ್ಡರ್ ಎಷ್ಟಿರುತ್ತೋ ನಾರ್ಮಲ್ ಡೀಪ್ಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀವಿ. ಇಲ್ಲಿ 2.5 ಇದ್ದರೆ ಇಲ್ಲಿ 3 ಇಂಚ್ ತೊಗೊಳ್ತೀವಿ. ನೀವು broad neck deep plus broad ಬೇಕು ಅಂದರೆ ನೀವು ಇನ್ನೂ 1 ಇಂಚ್ವರೆಗೂ ಎಕ್ಸ್ಟ್ರಾ ತೊಗೊಳ್ಬೋದು. ಇಲ್ಲಿ 2.5 ಇದ್ದರೆ ಇಲ್ಲಿ 3 ಇಂಚ್ವರೆಗೂ ಎಕ್ಸ್ಟ್ರಾ ತೊಗೊಳ್ಬೋದು. ಓಕೆನಾ? ನೋಡ್ತಾ ಇದ್ದೀರಲ್ವ, ಇಷ್ಟು ಬ್ರಾಡ್ ಇರುತ್ತೆ ನಿಮಗೆ. ಇದು ಲೈನಿಂಗಲ್ಲಿ ನಿಮ್ಗೆ ಈ ರೀತಿ ಕಾಣಿಸುತ್ತೆ. ಓಕೆನಾ? ಇದು ಬ್ಲೌಸ್ ಸ್ಟಿಚ್ ಆದಾಗ ನೋಡಬೇಕು ಎಷ್ಟು ಡೀಪು ಎಷ್ಟು ಬ್ರಾಡ್ ಇರುತ್ತೆ ಅನ್ನೋದು. ತುಂಬ ಬ್ರಾಡು ತುಂಬ ಡೀಪೇ ಆಗುತ್ತೆ ಇದು. ಓಕೆನಾ? ಈ ರೀತಿ ನಾರ್ಮಲ್ ಇಲ್ಲಿ ನಾವು 2.5 ಇಂಚ್ ತೊಗೊಂಡ್ರೆ ಇಲ್ಲಿ 3 ಇಂಚ್ ತೊಗೊಳ್ತೀವಿ ನಾರ್ಮಲ್ ಡೀಪ್ಗೆ. ಇಲ್ಲ ನೀವು ಡೀಪ್ ಜಾಸ್ತಿ ಬೇಕು, ಬ್ರಾಡ್ ಜಾಸ್ತಿ ಬೇಕು ಅಂದಾಗ ಇನ್ನೂ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೋದು ತುಂಬ ಡೀಪ್ ಇದ್ದಾಗ. ಓಕೆನಾ? ಇಲ್ಲಿ ಮಾತ್ರ ಶೋಲ್ಡರ್ ಸ್ವಲ್ಪ ಕಡಿಮೆ ಮಾಡ್ತೀರಲ್ವ, ಇಲ್ಲಿ ಕ್ರಾಸಾಗಿ ಮಾರ್ಕ್ ಮಾಡಿ. ನೆಕ್ಸ್ಟು ಇದನ್ನು ಫಸ್ಟೇ ಕಟ್ ಮಾಡ್ಕೊಳ್ಳಿ ಈ ರೀತಿ ಶೋಲ್ಡರಿಂದ.
ಇಲ್ಲಿಂದ 1/4 ಇಂಚು ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲೇ ಫಸ್ಟು ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಬ್ಲೌಸ್ ಲೆಂತ್ ಏನು ಕಡಿಮೆ ಏನು ಬರೋದಿಲ್ಲ. ಇನ್ನೊಂದು ಏನಾಗುತ್ತೆ ಅಂದರೆ, ನೀವು ಸ್ಟಿಚ್ ಮಾಡಬೇಕಾದ್ರೆ ನೀವು ಎಷ್ಟೇ ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋಕ್ಕೆ ಹೋದರೂ ಎಕ್ಸ್ಪೆಂಡ್ ಮಾಡೇ ಮಾಡ್ತೀರ ನೀವು. ಹಾಗಾಗಿ ಕ್ರಾಸ್ ಒಂದು 1/4 ಇಂಚು ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಆಯಿತು, ಬೆಟರ್ ಇರುತ್ತೆ. ಇಲ್ಲಿಂದ ಜನ್ರಲ್ಲಾಗಿ 1 ಇಂಚು ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕು. ಇನ್ನೊಂದು ಏನಂದರೆ, ಈಗ ನೀವು ಇಷ್ಟು ಈ ಶೋಲ್ಡರು ಮತ್ತು ಈ ನೆಕ್ ವಿಡ್ತು ಈ ರೀತಿ ಕ್ರಾಸಾಗಿ ನೀವು ಒಂದು 1/4 ಇಂಚ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಈಗ ಶೋಲ್ಡರ್ ಡ್ರಾಪ್ ಏನು ಬರೋದಿಲ್ಲ, ಓಕೆನಾ. ಹಾರ್ಮೋಲ್ ರಿಂಕಲ್ಸು ಬರಬಾರ್ದು ಅಂದರೆ ಒಂದು ಸಾರಿ ಹಾರ್ಮೋಲ್ ರೌಂಡಿಂಗು ಕಂಪಲ್ಸರಿ ಚೆಕ್ ಮಾಡ್ಕೊಳ್ಬೇಕು ಇಲ್ಲಿಂದ, ಓಕೆನಾ. ಈ ರೀತಿ ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಕೊಳ್ಬೇಕು. ಪರ್ಫೆಕ್ಟ್ ಇದ್ದರೆ ಮಾತ್ರ ಕಟ್ ಮಾಡಬೇಕು, ಇಲ್ಲ ಅಂದರೆ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಸ್ವಲ್ಪ ಮೇಲೆ ಇಲ್ಲ ಕೆಳಗೆ ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಮತ್ತು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಆಗ ಆರ್ಮೋಲ್ ರಿಂಕಲ್ಸು ಬರೋದಿಲ್ಲ, ಶೋಲ್ಡರ್ ಡ್ರಾಪು ಬರೋದಿಲ್ಲ. ಈ ಎರಡು ಪರ್ಫೆಕ್ಟ್ ಇದ್ದರೆ ಬ್ಲೌಸ್ ಫಿಟ್ಟಿಂಗು 100% ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಷ್ಟು ಟಿಪ್ಸ್ನ ಫಾಲೋ ಮಾಡಿ ನೀವು ಸಾಕು. ಡೀಪ್ ನೆಕ್ಕು ಮತ್ತು ಬ್ರಾಡ್ ನೆಕ್ದು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ಈಸಿಯಾಗಿ ಕಟ್ ಮಾಡ್ಬೋದು, ಓಕೆನಾ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸಾರಿ ಸಿಂಪಲಾಗಿ ತಿಳಿಸೋದಾದರೆ, ಶೋಲ್ಡರ್ ಏನು ತೊಗೊಂಡಿರ್ತೀರೋ ಇದರಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ತೊಗೊಳ್ಳಿ. ನಾರ್ಮಲ್ ಶೋಲ್ಡರ್ಗಿಂತ ಒಂದು ಅರ್ಧ ಇಂಚ್ ಕಡಿಮೆ ತೊಗೊಳ್ಳಿ ಸಾಕು. ಅದರಲ್ಲಿ ಅರ್ಧ ನೆಕ್ ಬಿಟ್ಟು ತೊಗೊಳ್ಳಿ. ಹಾರ್ಮೋಲ್ ಡೌನಿಂಗ್ ಮಾರ್ಕ್ನ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಆದಮೇಲೆ ಕಟ್ ಮಾಡ್ಕೊಳ್ಳಿ. ಇಷ್ಟು ಬ್ರಾಡು ಇಷ್ಟು ಡೀಪ್ನ ಈಸಿಯಾಗಿ ನೀವು ತೊಗೊಂಡು ಕಟ್ ಮಾಡ್ಬೋದು, ಓಕೆನಾ. ಇದು ನೋಡಿ 100% ಎಲ್ರಿಗೂ ಸೆಟ್ ಆಗುತ್ತೆ ಅಂದರೆ ಬಾಡಿ ಸ್ಟ್ರಕ್ಚರ್ಸು ಕರೆಕ್ಟಾಗಿದ್ದರೆ, ಶೇಪ್ ಪರ್ಫೆಕ್ಟಾಗಿದ್ದರೆ ಮಾತ್ರ ಸೆಟ್ ಆಗುತ್ತೆ. ಆಯಾ ಬಾಡಿ ಸ್ಟ್ರಕ್ಚರ್ಸ್ ಇಲ್ಲ ಶೇಪ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವ್ರಿಗೆ ಸೆಟ್ ಆಗ್ಬೋದು, ಕೆಲವ್ರಿಗೆ ಸೆಟ್ ಆಗದೆ ಇರ್ಬೋದು. ಅದು ಅವರು ಬಾಡಿ ಶೇಪ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಕಟಿಂಗ್ ಮಾಡೋದ್ರಲ್ಲಿ ಏನು ಫಾಲ್ಟು ಇರೋದಿಲ್ಲ. ಬೇಕಾದರೆ ನೀವು ಆ ರೀತಿ ಟ್ರೈ ಮಾಡ್ಬೋದು. ಒಂದು 4ರಿಂದ 5 ಜನ ಹೆಣ್ಮಕ್ಳಿಗೆ ನೀವು ಟ್ರಯಲ್ ಮಾಡಿ ನೋಡಿ ಬೇಕಾದರೆ ಅದರಲ್ಲಿ ಪರ್ಫೆಕ್ಟ್ ಇರೋರಿಗೆ ಸೆಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಸೆಟ್ ಆಗಲ್ಲ. ಯಾಕಂದರೆ ಅದು ಒಬ್ಬೊಬ್ಬರ ಪರ್ಸ್ನಾಲಿಟಿ ಒಂದೊಂದು ರೀತಿ ಇರುತ್ತೆ. ಆ ರೀತಿ ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನೀವು ನಾನು ಎಷ್ಟೇ ಪರ್ಫೆಕ್ಟಾಗಿ ಕಟ್ ಮಾಡಿದರೆ ಅವ್ರಿಗೆ ಸೆಟ್ ಆಯಿತು ಒಬ್ರಿಗೆ, ಇನ್ನೊಬ್ರಿಗೆ ಸೆಟ್ ಆಗಿಲ್ಲ ಅಂತ ನೀವು ಒಂದ್ಸರಿ ನೋಡಿಕೊಂಡು ನೀವೇನಾದರೂ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಆ ರೀತಿ ಏನು ನೀವು ತಪ್ಪಾಗಿ ತಿಳ್ಕೊಳ್ಬೇಡಿ. ನೀವು ಕರೆಕ್ಟಾಗಿ ಕಟ್ ಮಾಡಿರ್ತೀರ, ಬಟ್ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಕೆಲವ್ರಿಗೆ ಟೈಯಿಂಗ್ನ ಹಾಕಿ ಡೋರಿ ಸೆಟ್ ಆಗಿಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಬರುತ್ತೆ ಸ್ವಲ್ಪ ಅಂದರೆ ಡೋರಿ ಹಾಕಿ ಟೈಯಿಂಗ್ನ ಹಾಕಿ ಅಲ್ಲಿ ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಈ ರೀತಿ ನೀವು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕು, ಓಕೆನಾ. ಈ ರೀತಿ ಈ ಟಿಪ್ಸ್ ನಾನು ಏನು ತಿಳಿಸ್ಕೊಟ್ಟಿದ್ದೀನಿ ಇವೆಲ್ಲ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡು ಕಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಿ. ಸ್ಟಿಚಿಂಗಲ್ಲೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಹುಷಾರಾಗಿ ನೀವು ಸ್ಟಿಚ್ ಮಾಡಿ, ಎಕ್ಸ್ಪೆಂಡ್ ಯಾವುದು ಮಾಡೋಕ್ಕೆ ಹೋಗಬೇಡಿ. ಆಗ ಆಲ್ಮೋಸ್ಟ್ ನಿಮಗೆ 80 to 90%ವರೆಗೂ ನೀವು ಎಲ್ರಿಗೂ ಪರ್ಫೆಕ್ಟಾಗಿ ನೀವು ಡೀಪ್ ಮತ್ತು ಬ್ರಾಡ್ ನೆಕ್ನ ಸ್ಟಿಚ್ ಮಾಡಿಕೊಡ್ಬೋದು ಕಟ್ ಮಾಡಿ. ಇಷ್ಟು ಈ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಾನು ಎಕ್ಸ್ಪ್ಲೇನ್ ಮಾಡಿರುವಂಥ ಪಾಯಿಂಟ್ಸು, ಟಿಪ್ಸು. ಓಕೆ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿರುವಂಥ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಟ್ಸು ಮತ್ತು ಈ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ದು ಆಫರು ಇದೇ ತಿಂಗಳು 30ನೇ ತಾರೀಕುವರೆಗೂ ಮಾತ್ರ ಇರುತ್ತೆ. ಇದರೊಳಗಡೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ಡೇಟ್ ಒಳಗಡೆ ತೊಗೊಳ್ಳೋದಕ್ಕೆ ಟ್ರೈ ಮಾಡಿ. ಮತ್ತೆ ಅಂದರೆ ನಿಮಗದು 7000 ರುಪೀಸ್ ಆಗುತ್ತೆ, ಈಗಾದರೆ 3000 ರುಪೀಸ್ ಆಗುತ್ತೆ. ಇಷ್ಟು, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.